ಸಿದ್ದರಾಮಯ್ಯನವರ ಮೊದಲ ಅವಧಿಯಲ್ಲಿ ಕರ್ನಾಟಕದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ವಿವಿಧ ಯೋಜನೆಗಳಲ್ಲಿ ಒಟ್ಟಾರೆ ಒಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ಫಲಾನುಭವಿಗಳು ಪಡೆದಂತಹ ಎಂಟುನೂರು ಪಾಯಿಂಟ್ ಐವತ್ತೊಂಬತ್ತು ಕೋಟಿ ರೂಪಾಯಿ ಸಾಲದ ಸಂಪೂರ್ಣ ಮೊತ್ತವನ್ನು ಬಡ್ಡಿ ರಹಿತವಾಗಿ ಮರುಪಾವತಿ ಮಾಡಲು ಒ ಟಿ ಎಸ್ ಯೋಜನೆಯನ್ನು ಅನುಷ್ಠಾನ ಮಾಡಲು ಈಗ ನಿಗಮ ಮುಂದಾಗಿದೆ. ಈ ಮೂಲಕ ಒಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ಫಲಾನುಭವಿಗಳಿಗೆ ಬಡ್ಡಿ ಮನ್ನಾ ಭಾಗ್ಯವೂ ಕೂಡ ಸದ್ಯದಲ್ಲೇ ಕರುಣಿಸಲಿದೆ ಸರ್ಕಾರ. ವಿವಿಧ ಯೋಜನೆಗಳ ಅಡಿಯಲ್ಲಿ ನೀಡಿರುವಂತಹ ಸಾಲಕ್ಕೆ ಸಂಬಂಧಪಟ್ಟ ಹಾಗೆ ಬಡ್ಡಿ ಮನ್ನಾ ಮಾಡಿದ್ದಲ್ಲಿ ಇನ್ನಿತರ ನಿಗಮಗಳಿಗೂ ಕೂಡ ಇದೊಂದು ಪೂರ್ವ ನಿರ್ದೇಶನವಾಗಲಿದೆ ಅಂತ ಆರ್ಥಿಕ ಇಲಾಖೆ ಹೇಳಿದರೂ ಕೂಡ ಈ ಪ್ರಸ್ತಾವನೆಯನ್ನ ಅಲ್ಪಸಂಖ್ಯಾತರ ಕಲ್ಯಾಣದ ಇಲಾಖೆಯು ಸಚಿವ ಸಂಪುಟಕ್ಕೆ ಮಂಡಿಸಿದೆ. ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರವು ಅಲ್ಪಸಂಖ್ಯಾತರ ತುಷ್ಟೀಕರಣದಲ್ಲಿದೆ ಅನ್ನುವಂತಹ ವಿಚಾರ ನಿರಂತರವಾಗಿ ಪ್ರತಿಪಕ್ಷಗಳು ಪದೇ ಪದೇ ಆರೋಪ ಮಾಡ್ತಾನೆ ಬಂದಿದೆ. ಈ ನಡುವೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸಾಲ ಪಡೆದಿದ್ದಂತಹ ಒಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ಫಲಾನುಭವಿಗಳಿಗೆ ಒಂದು ವರ್ತಿ ತಿರುವಳ್ಳಿ ಯೋಜನೆಯನ್ನ ಅನುಮೋದನೆ ಕೋರಿ ಸಚಿವ ಸಂಪುಟಕ್ಕೆ ಕಡತವನ್ನು ಮಂಡಿಸಿರುವುದು ಪ್ರತಿಪಕ್ಷಗಳ ಕೈಗೆ ಮತ್ತೊಂದು ಅಸ್ತ್ರವನ್ನ ಕೊಟ್ಟಂತಾಗಿದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವಂತಹ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮವು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಅವಧಿಯಲ್ಲಿ ಶಿಕ್ಷಣ, ಅರಿವು, ಶ್ರಮಶಕ್ತಿ, ಕಿರುಸಾಲ, ಪಶುಸಂಗೋಪನೆ, ಭೂ ಖರೀದಿ, ಸಿಲ್ಕ್ ಲೋನ್, ಕ್ರಾಫ್ಟ್ ಲೋನ್, ಸ್ವಾವಲಂಬನ, ವಸತಿ ಉದ್ದೇಶಕ್ಕೆ ಸಾಲವನ್ನ ನೀಡಿತ್ತು. ಈ ಯೋಜನೆಯ ಅಡಿಯಲ್ಲಿ ಒಟ್ಟು ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ನೂರ ಐದು ಜನರು ಫಲಾನುಭವಿಗಳಿದ್ದರು. ಒಟ್ಟಾರೆಯಾಗಿ ಅವರಿಗೆ ನೀಡಿದಂತಹ ಸಾಲದ ಮೊತ್ತ ಎಂಟುನೂರು ಪಾಯಿಂಟ್ ಐವತ್ತೊಂಬತ್ತು ಕೋಟಿಯಷ್ಟಾಗಿತ್ತು. ಆದರೆ ಈ ಫಲಾನುಭವಿಗಳು ಸಾಲವನ್ನ ಪೂರ್ಣ ಪ್ರಮಾಣದಲ್ಲಿ ವಾಪಸ್ ಕೊಡುವಲ್ಲಿ ವಿಫಲರಾಗಿದ್ದರು. ಹೀಗಾಗಿ ಒಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ಫಲಾನುಭವಿಗಳು ಪಡೆದಂತಹ ಎಂಟುನೂರು ಪಾಯಿಂಟ್ ಐವತ್ತೊಂಬತ್ತು ಕೋಟಿ ಸಾಲದ ಮೊತ್ತವನ್ನ ಮರುಪಾವತಿ ಮಾಡಲು ಒಂದು ವರ್ತಿ ತಿರುವಳ್ಳಿ ಯೋಜನೆಯನ್ನ ಅಂದ್ರೆ ಒ ಟಿ ಎಸ್ ಅನ್ನ ಅನುಷ್ಠಾನಗೊಳಿಸಲು ಸರ್ಕಾರಕ್ಕೆ ಇಲಾಖೆಯು ಪ್ರಸ್ತಾವಿಸಿರುವುದು ಸಚಿವ ಸಂಪುಟದ ಟಿಪ್ಪಣಿಯ ಹಾಳೆಯಿಂದ ಸದ್ಯಕ್ಕೆ ತಿಳಿದು ಬಂದಿದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರವರೆಗೆ ಉದ್ಯಮ ಮತ್ತು ಶಿಕ್ಷಣಕ್ಕಾಗಿ ಒಟ್ಟು ಒಂದು ಸಾವಿರದ ಮುನ್ನೂರ ಎಂಬತ್ತೇಳು ಜನ ಅರವತ್ತೈದು ಪಾಯಿಂಟ್ ತೊಂಬತ್ನಾಲ್ಕು ಕೋಟಿ ಸಾಲವನ್ನ ಪಡೆದಿದ್ದರು. ಅರಿವು ಸಾಲದ ಯೋಜನೆ ಅಡಿಯಲ್ಲಿ ಒಂದು ಲಕ್ಷದ ಏಳು ಸಾವಿರದ ಎಂಟುನೂರ ಮೂವತ್ತೆರಡು ಜನ ನಾಲ್ಕುನೂರ ನಲವತ್ತೊಂದು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿಗಳನ್ನ ಸಾಲವನ್ನಾಗಿ ಪಡೆದಿದ್ದರು. ಶ್ರಮಶಕ್ತಿ ಸಾಲ ಯೋಜನೆ ಅಡಿಯಲ್ಲಿ ಅರವತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೈದು ಜನರಿಗೆ ನೂರ ಐವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಕೋಟಿ ರೂಪಾಯಿಯನ್ನ ಸಾಲ ನೀಡಲಾಗಿತ್ತು. ಕಿರು ಸಾಲದ ಅಡಿಯಲ್ಲಿ ಮೂರು ಸಾವಿರದ ಮುನ್ನೂರ ಹದಿನಾರು ಜನರಿಗೆ ಅರವತ್ತಾರು ಪಾಯಿಂಟ್ ಮೂವತ್ತೊಂದು ಕೋಟಿ ರೂಪಾಯಿ, ಪಶುಸಂಗೋಪನೆ ಅಡಿಯಲ್ಲಿ ಎರಡು ಸಾವಿರದ ಏಳ್ನೂರ ನಲವತ್ತ್ಮೂರು ಜನರಿಗೆ ಆರು ಕೋಟಿ ಮೂವತ್ತು ಲಕ್ಷ ರೂಪಾಯಿ. ಫಾರ್ಮಸಿ ಯೋಜನೆಗೆ ಎರಡುನೂರ ಹನ್ನೊಂದು ಫಲಾನುಭವಿಗಳಿಗೆ ಅರವತ್ತೊಂಬತ್ತು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟಿತ್ತು. ಭೂಮಿ ಖರೀದಿಸಲು ಎರಡುನೂರ ಹದಿಮೂರು ಜನರಿಗೆ ಎಂಟು ಪಾಯಿಂಟ್ ಹದಿಮೂರು ಕೋಟಿ ರೂಪಾಯಿ. ಸಿಲ್ಕ್ ಲೋನ್ ಅಡಿಯಲ್ಲಿ ಎರಡುನೂರ ಅರವತ್ತೊಂಬತ್ತು ಜನರಿಗೆ ಒಂದು ಪಾಯಿಂಟ್ ಮೂವತ್ನಾಲ್ಕು ಕೋಟಿ. ಕ್ರಾಫ್ಟ್ ಲೋನ್ ಅಡಿಯಲ್ಲಿ ನೂರ ನಲವತ್ತೊಂಬತ್ತು ಜನರಿಗೆ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ. ಸ್ವಾವಲಂಬನಾ ಯೋಜನೆ ಅಡಿಯಲ್ಲಿ ಹದಿಮೂರು ಸಾವಿರದ ಒಂದು ನೂರ ಎಂಬತ್ತೇಳು ಜನರಿಗೆ ಮೂವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆರಡು ಕೋಟಿ ರೂಪಾಯಿಗಳು. ವಸತಿ ಉದ್ದೇಶಕ್ಕಾಗಿ ಒಂದು ಸಾವಿರದ ಇಪ್ಪತ್ತ್ಮೂರು ಜನರಿಗೆ ಹತ್ತು ಪಾಯಿಂಟ್ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಸೇರಿ ಒಟ್ಟಾರೆಯಾಗಿ ಎಂಟುನೂರು ಪಾಯಿಂಟ್ ಐವತ್ತೊಂಬತ್ತು ಕೋಟಿಯಷ್ಟು ಸಾಲದ ಮೊತ್ತವನ್ನು ಸರ್ಕಾರ ಈ ಹಿಂದೆ ನಿಗಮದ ಮೂಲಕ ಬಿಡುಗಡೆ ಮಾಡಿತ್ತು. ವಿವಿಧ ಯೋಜನೆಗಳಲ್ಲಿ ಸಾಲ ಪಡೆದಂತಹ ಫಲಾನುಭವಿಗಳ ಪೂರ್ಣ ಪ್ರಮಾಣದಲ್ಲಿ ಸಾಲವನ್ನು ವಿತರಣೆ ಮಾಡಿರಲಿಲ್ಲ. ಹೀಗಾಗಿ ಫಲಾನುಭವಿಗಳು ಸಂಪೂರ್ಣ ಸಾಲದ ಮೊತ್ತವನ್ನು ಬಡ್ಡಿರಹಿತವಾಗಿ ವಾಪಸ್ ಕೊಡೋದಕ್ಕೆ ಯೋಜನೆಯನ್ನ ರೂಪಿಸಲಾಗಿದೆ. ಈ ಕುರಿತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮವು ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಒಂಬತ್ತರಂದು ಒಂದು ಸಭೆಯನ್ನ ನಡೆಸಿತ್ತು. ಈ ಸಭೆಯಲ್ಲಿ ನಿರ್ದೇಶಕ ಆಡಳಿತ ಮಂಡಳಿಯು ಒಂದು ವರ್ತಿ ತಿಳುವಳಿ ಯೋಜನೆಗೆ ಅನುಮೋದನೆ ಮಾಡಿದೆ ಅನ್ನುವಂತಹ ವಿಚಾರ ಸಚಿವ ಸಂಪುಟದ ರಹಸ್ಯದ ಹಾಳೆಗಳಿಂದ ಈಗ ಬೆಳಕಿಗೆ ಬಂದಿದೆ. ವಿತರಣೆಯಾಗಿದ್ದಂತಹ ಒಟ್ಟು ಎಂಟುನೂರು ಪಾಯಿಂಟ್ ಐವತ್ತೊಂಬತ್ತು ಕೋಟಿ ರೂಪಾಯಿಗಳ ಪೈಕಿ ಸಾಲದ ಅಸಲು ಎಂಬತ್ತಾರು ಪಾಯಿಂಟ್ ನಲವತ್ತಾರು ಕೋಟಿ ಮತ್ತು ಬಡ್ಡಿ ಮೊತ್ತವಾಗಿರುವಂತಹ ಹನ್ನೊಂದು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಸೇರಿ ಒಟ್ಟಾರೆಯಾಗಿ ತೊಂಬತ್ತೆಂಟು ಪಾಯಿಂಟ್ ಒಂದು ಎಂಟು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನಷ್ಟೇ ವಸೂಲು ಮಾಡಿತ್ತು. ಇನ್ನುಳಿದಂತಹ ಏಳ್ನೂರ ಹದಿನಾಲ್ಕು ಪಾಯಿಂಟ್ ಒಂದು ಮೂರು ಕೋಟಿ ಅರವತ್ತಾರು ಲಕ್ಷ ರೂಪಾಯಿಯನ್ನು ವಸೂಲು ಮಾಡುವಲ್ಲಿ ನಿಗಮ ವಿಫಲವಾಗಿತ್ತು. ಹೀಗಾಗಿ ಈ ಸಾಲಕ್ಕೆ ಬಡ್ಡಿ ರಹಿತವಾಗಿ ವಸೂಲು ಮಾಡಲು ಒ ಟಿ ಎಸ್ ಯೋಜನೆಯನ್ನು ಅನುಷ್ಠಾನಗೊಳಿಸಲು ನಿಗಮವು ಸರ್ಕಾರದ ಅನುಮೋದನೆಗೆ ಪ್ರಸ್ತಾವವನ್ನು ಸಲ್ಲಿಸಿರುವಂತಹ ವಿಚಾರ ಈಗ ತಿಳಿದು ಬಂದಿದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರವರೆಗೆ ಉದ್ಯಮ ಮತ್ತು ಶಿಕ್ಷಣಕ್ಕಾಗಿ ಒಂದು ಸಾವಿರದ ಮುನ್ನೂರ ಎಂಬತ್ತೇಳು ಜನರಿಗೆ ಅರವತ್ತೈದು ಪಾಯಿಂಟ್ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿತ್ತು ಸರ್ಕಾರ. ನಿಗಮದ ಈ ಪ್ರಸ್ತಾವನೆಗೆ ಅನುಮತಿಯನ್ನು ಕೋರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯು ಆರ್ಥಿಕ ಇಲಾಖೆಯ ಅಭಿಪ್ರಾಯವನ್ನ ಕೇಳಿತ್ತು. ಈ ಪ್ರಸ್ತಾವನೆಯನ್ನ ಪರಿಶೀಲನೆ ಮಾಡಿದಂತಹ ಆರ್ಥಿಕ ಇಲಾಖೆಯು ಒ ಟಿ ಎಸ್ ಅನುಷ್ಠಾನಗೊಳಿಸಲು ಸಹಮತಿಯನ್ನ ವ್ಯಕ್ತಪಡಿಸಿದೆ. ಅಲ್ಲದೆ ಈ ಅವಧಿಯಲ್ಲಿ ವಿವಿಧ ಯೋಜನೆಗಳ ಅಡಿಯಲ್ಲಿ ನೀಡಿರುವಂತಹ ಸಾಲಕ್ಕೆ ಸಂಬಂಧಪಟ್ಟ ಹಾಗೆ ಬಡ್ಡಿ ಮನ್ನಾ ಮಾಡುವುದು ಪೂರ್ಣ ನಿರ್ದೇಶನವಾಗಲಿದೆ. ಹೀಗಾಗಿ ಒ ಟಿ ಎಸ್ ಜಾರಿ ಮಾಡುವ ಮೊದಲು ಸಚಿವ ಸಂಪುಟಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು ಅಂತ ಆರ್ಥಿಕ ಇಲಾಖೆಯು ತನ್ನ ಅಭಿಪ್ರಾಯವನ್ನ ಹೇಳಿತ್ತು.
ಸಚಿವ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ರವರು ಕೂಡ ಸಹ ಇಲಾಖೆಯ ಪ್ರಸ್ತಾವನಕ್ಕೆ ಅನುಮೋದಿಸಿರುವುದು ಈಗ ಸದ್ಯಕ್ಕೆ ತಿಳಿದು ಬಂದಂತಹ ವಿಚಾರ. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಿಂದಲೂ ಕೂಡ ವಿವಿಧ ಬ್ಯಾಂಕ್ಗಳು ಅಲ್ಪಸಂಖ್ಯಾತರಿಗೆ ಸಾಲವನ್ನು ನೀಡುವಲ್ಲಿ ತಾರತಮ್ಯವನ್ನು ಎಸಗಲಾಗಿತ್ತು. ಈ ಕುರಿತು ಬ್ಯಾಂಕರ್ಗಳ ಸಮಾಲೋಚನೆಯ ಸಭೆ ಕೂಡ ನಡೆದಿತ್ತು. ಈ ವಿಚಾರ ಆ ಸಭೆಯಲ್ಲಿ ಚರ್ಚೆಯಾಗಿತ್ತು. ಒಟ್ಟಾರೆಯಾಗಿ ಅಲ್ಪಸಂಖ್ಯಾತರಿಗೆ ಒಂದು ಜಾಕ್ಪಾಟ್ ಹೊಡೆದಂತಾಗಿದೆ. ಕಾರಣ, ಏಳುನೂರ ಹದಿನಾಲ್ಕು ಪಾಯಿಂಟ್ ಒಂದು ಮೂರು ಕೋಟಿ ಅರವತ್ತಾರು ಲಕ್ಷ ರೂಪಾಯಿಯಲ್ಲಿ ಯಾವುದೇ ಬಡ್ಡಿ ಕಟ್ಟದೆ ಆ ಸಾಲವನ್ನು ಮರುಪಾವತಿ ಮಾಡಲು ಸರ್ಕಾರ ಮತ್ತೊಂದು ಸುವರ್ಣ ಅವಕಾಶ ನೀಡ್ತಾ ಇದೆ. Political bureau, Rebel T V, Bengaluru.